ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಡಿಜಿಟಲ್ ಟೈಮರ್ನ ಸೆಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಈ ನಾನು ತೊಗೊಂಡಿರೋ ಡಿಜಿಟಲ್ timer ಬಂದು Frontier ಡಿಜಿಟಲ್ timer. Model ಬಂದು ಕಾಣಿಸ್ತಿದೆ ನೋಡಿ, model T M six one nine two model ಬಂದು. ಇದು ಬಂದು ಫೈವ್ ಪಿನ್ ಡಿಜಿಟಲ್ timer. ನೋಡಿ, ಇದರಲ್ಲಿ ನೀಟಾಗಿ ತೋರಿಸಿದ್ದಾರೆ. ಇದು ಬಂದು ಇನ್ಪುಟ್ಟು ಮತ್ತು N C and N O ಕ್ಲಿಯರಾಗಿ ಇಂಡಿಕೇಷನ್ ಮಾಡಿದ್ದಾರೆ. ಇದನ್ನು ನಾವು ಕನೆಕ್ಟ್ ಮಾಡೋದಕ್ಕೆ ಒಂದು power supply, main power supply ಮತ್ತು ಟೆಸ್ಟ್ ಮಾಡೋದಕ್ಕೆ ಲೈಟು ಮತ್ತು ಅದಕ್ಕೆ ಬೇಕಾಗಿರೋ ವೈರ್ಗಳನ್ನ ತೊಗೊಂಡಿದ್ದೀವಿ. ಇದನ್ನು ಕನೆಕ್ಟ್ ಮಾಡೋದಕ್ಕೆ ಬಂದು ಈ ಮೌಂಟ್ಸ್ಗಳನ್ನ ತೊಗೋಬೇಕಾಗತ್ತೆ, ಮೀನ್ಸ್ ಲೆಗ್ಸು. ಇದನ್ನು ನಾನು ಮುಂಚೆನೇ ರೆಡಿ ಮಾಡ್ಕೊಂಡಿದ್ದೀನಿ. ಒನ್ಗೆ ನಾವು ಫೇಸ್ನ ಕನೆಕ್ಟ್ ಮಾಡೋಣ, ಟೂಗೆ ಮೈನ್ ನ್ಯೂಟ್ರಲ್ನ ಕನೆಕ್ಟ್ ಮಾಡೋಣ. Then ಇದನ್ನು ಫೇಸ್ನ ನಾವು ಒನ್ನಿಂದ ಫೈವ್ಗೆ ಲೂಪಿಂಗ್ ಮಾಡಬೇಕಾಗತ್ತೆ. ಆವಾಗಷ್ಟೇ ನಮಗೆ ಪವರ್ ಸಪ್ಲೈ ಇಲ್ಲಿಂದ ಲೋಡ್ ಸೈಡ್ಗೆ ಬರುತ್ತೆ. Then ನಾವು ಈ ಲೋಡ್ಗೆ ಒಂದು ಬಲ್ಪು ಹೋಲ್ಡ್ರು, ಹೋಲ್ಡ್ರಿಂದ ಎರಡು ವೈರ್ನ ನಾನು ತೊಗೊಂಡಿದ್ದೀನಿ. ರೆಡ್ ಬಂದು ಫೇಸು ಆ್ಯಂಡ್ then blue ಬಂದು ನ್ಯೂಟ್ರಲ್ಗೆ. ಫೇಸ್ನ ನಾವು ನಂಬರ್ ಫೋರ್ಗೆ ಕನೆಕ್ಟ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಮೈನ್ ಪವರ್ ಸಪ್ಲೈಗೆ ಕನೆಕ್ಟ್ ಮಾಡೋಣ. ಇಲ್ಲಿ ನೋಡ್ಕೊಳ್ಳಿ, ನಾವು ನ್ಯೂಟ್ರಲ್ನ ಟೈಮರಿಂದ ಯಾವುದೇ ಕಂಟ್ರೋಲ್ ಮಾಡದೇ ಇರೋದ್ರಿಂದ ನ್ಯೂಟ್ರಲ್ನ ನಾವು ಡೈರೆಕ್ಟು ಮೈನ್ ಪವರ್ ಸಪ್ಲೈ ಏನಿರುತ್ತೆ ಪವರ್ ಸಪ್ಲೈಗೆ ಇದನ್ನು ಕನೆಕ್ಟ್ ಮಾಡೋಣ. ನೆಕ್ಸ್ಟು ಪವರ್ ಸಪ್ಲೈನ ಆನ್ ಮಾಡ್ಕೊಳ್ಳೋಣ. ಆನ್ ಮಾಡಿದ ತಕ್ಷಣ ಇದು ಲೈಟು ಬಂದು ಹೋಯಿತು ಅಂದರೆ ಪವರ್ ಸಪ್ಲೈ ಕರೆಕ್ಟಾಗಿ ಆಗಿದೆ ಕನೆಕ್ಷನ್ನು ಅಂತ. ಆ್ಯಂಡ್ then ಇದರಲ್ಲಿ ನಾವು ಫಸ್ಟ್ ಬಂದು ಇದರಲ್ಲಿ ಮುಂಚೆನೇ ಟೈಮ್ ಸೆಟ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಬಟನ್ ಇದೆಯಲ್ಲ, ಈ ಬಟನ್ ಬಂದು ರೀಸೆಟ್ ಬಟನ್ನು. ಒನ್ಸ್ ನೀವು ಇದನ್ನು ಕ್ಲಿಕ್ ಮಾಡಿದ್ರೆ ಏನು ಸೆಟ್ಟಿಂಗ್ಸ್ ಆಗಿರುತ್ತೆ ಅಥವಾ ಟೈಮ್ ಸೆಟ್ ಆಗಲಿ ಇನ್ನೊಂದಾಗಲಿ ರೀಸೆಟ್ ಆಗುತ್ತೆ. ಫಸ್ಟ್ಲಿ ಬಂದು ನಾವು ಇದರಲ್ಲಿ ಟೈಮ್ ಸೆಟ್ ಮಾಡ್ಕೊಳ್ಳೋಣ. ಟೈಮ್ ಸೆಟ್ ಮಾಡೋದಕ್ಕೆ ನೋಡಿ, ಕ್ಲಾಕ್ನ ಕ್ಲಿಕ್ ಮಾಡಿ ಡೇನ ಸೆಲೆಕ್ಟ್ ಮಾಡಬೇಕಾಗತ್ತೆ.
ನೆಕ್ಸ್ಟು ಅವರ್ಸ್. ಇವಾಗ ಬಂದು ಟೈಮ್ ಆರು ಗಂಟೆ ಮೂವತ್ತು ನಿಮಿಷ ಆಗಿದೆ. ಇದನ್ನು ನಾವು ಎ ಎಮ್ ಆ್ಯಂಡ್ ಪಿ ಎಮ್ನ twenty four hours wise set ಮಾಡ್ಕೊಳ್ಳೋಣ. Then time set ಆಗಿದೆ. ಇದರಲ್ಲಿ ತ್ರೀ ಮೋಡ್ಸ್ ಇದೆ ನೋಡಿ. ಫಸ್ಟು ಮ್ಯಾನ್ಯುಯಲ್ ಮೋಡ್ ಆನಲ್ಲಿದೆ, ಇಲ್ಲಿ ಡಾಟ್ ಕಾಣಿಸ್ತಾ ಇದೆ. ನೆಕ್ಸ್ಟು ಇದು ಆಟೋಗೆ ಬರುತ್ತೆ, ಬಟ್ ಸ್ಟಿಲ್ ಆಟೋಗೆ ಕನ್ವರ್ಟ್ ಆಗಿರಲ್ಲ. ಆಫ್ ಮಾಡಿ ಮತ್ತೆ ಇನ್ನೊಂದು ಸಲ ಪ್ರೆಸ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಬರುತ್ತೆ. ನೆಕ್ಸ್ಟು ಇದರಲ್ಲಿ ನಾವು ಲೈಟ್ ಆನ್ ಆಗೋದಕ್ಕೆ ಮತ್ತು ಆಫ್ ಆಗೋದಕ್ಕೆ ಟೈಮರ್ ಸೆಟ್ ಮಾಡೋದು ಹೇಗೆ ಅಂತ ನೋಡೋಣ. ನಾವಿಲ್ಲಿ ಟೈಮರ್ ಕ್ಲಿಕ್ ಮಾಡಿದ್ರೆ ಕಾಣಿಸ್ತಾ ಇದೆ ಟೈಮರ್ ಒನ್. ಟೈಮರ್ ಒನ್ನಲ್ಲಿ ನಾವು ಫಸ್ಟ್ನ ಡೇ ಸೆಲೆಕ್ಟ್ ಮಾಡಬೇಕಾಗತ್ತೆ, ಆನ್ ಟೈಮಿಂಗ್ ಇದು. ಇಲ್ಲಿ Monday to Sunday, Monday to Saturday, ಅಥವಾ ವೀಕಲ್ಲಿ ನಾವು ಸ್ಪೆಸಿಫಿಕ್ಕಾಗಿ ಎರಡು ದಿವಸ ಬೇಕಾ ಮೂರು ದಿವಸ ಬೇಕಾ ಅದನ್ನು ನಾವು ಸೆಲೆಕ್ಟ್ ಮಾಡ್ಬೋದು. ನಾನಿಲ್ಲಿ ಮಂಡೇ ಟು ಸಂಡೇ ಸೆವೆನ್ ಡೇಸ್ಗೆ ಸೆಲೆಕ್ಟ್ ಮಾಡಿದ್ದೀನಿ. ನೆಕ್ಸ್ಟು ಹಾರ್ಸ್ ಹಾರ್ಸ್ ಬಂದು ಇವಾಗ ಬಂದು ಆರು ಗಂಟೆ ಏಯ್ಟೀನ್, ಟೈಮಿಂಗ್ ಬಂದು ತರ್ಟಿ ಫೈವ್ಗೆ ಸೆಟ್ ಮಾಡಿದ್ದೀನಿ. ಟೈಮರ್ ಒನ್ ಬಂದು ಆರು ಮೂವತ್ತೈದಕ್ಕಿದೆ. ಮತ್ತು ಅದನ್ನೇ ಇನ್ನೊಂದು ಸಲ ಪ್ರೆಸ್ ಮಾಡಿದಾಗ ಟೈಮರ್ ಆಫ್ ಟೈಮಿಂಗ್ನ ತೋರಿಸುತ್ತೆ. ಆಫ್ ಟೈಮಿಂಗ್ನ ನಾವು ಸಿಕ್ಸ್ ಫಾರ್ಟಿ ಫೈವ್ಗೆ ಸೆಟ್ ಮಾಡೋಣ. ತರ್ಟಿ ಸಿಕ್ಸ್ಗೆ ಸೆಟ್ ಮಾಡಿದ್ದೀನಿ. ಟೈಮ್ ನೋಡಿ ಇವಾಗ ಆರು ಮೂವತ್ತ್ನಾಲ್ಕಿದೆ. ಟೈಮರ್ ಒಂದು ಆನ್ ಟೈಮ್ ಬಂದು ಆರು ಮೂವತ್ತೈದಕ್ಕೆ, ಆರು ಮೂವತ್ತಾರಕ್ಕೆ ಫಸ್ಟ್ ಟೈಮರ್ನ ಆಫ್ ಸೆಟ್ ಮಾಡಿದ್ದೀನಿ. ನೋಡಿ ಟೈಮ್ ಬಂದು ಇವಾಗ ಆರು ಮೂವತ್ತೈದು ಆಗಿದೆ. ಇದು ಆನ್ ಆಯಿತು, ಟೈಮ್ ರನ್ ಆಗ್ತಾ ಇದೆ.
ಇದು ಆರು ಮೂವತ್ತಾರಕ್ಕೆ ಆಫ್ ಆಗಬೇಕು. ಇದೇ ಥರ ನೀವು ಎಷ್ಟು ಬೇಕಾದರೂ ಟೈಮರ್ಗಳನ್ನ ಸೆಟ್ ಮಾಡ್ಬೋದು ಮಲ್ಟಿಪಲ್ ಟೈಮ್ಸು. ನೀವು ದಿನಕ್ಕೆ ಒಂದು ಹತ್ತು ಸಲ ಹದಿನೈದು ಸಲ ಈ ಥರ ನೀವು ಒಂದು ಟೈಮರ್ ಆನ್ ಟೈಮ್ ಬಂದು ಆನ್ ಟೈಮು ಮತ್ತು ಆಫ್ ಟೈಮ್ ಎರಡನ್ನೂ ಇದರಲ್ಲಿ ಸೆಟ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ಆನು ಆಫ್ ಆಗ್ತಿರುತ್ತೆ. ಇದನ್ನು ನೀವು ನಿಮ್ಮ ಮನೆಗಳಲ್ಲಿ ಸ್ಟ್ರೀಟ್ ಲೈಟ್ಗಳಿಗೆ ಅಥವಾ ಯಾವುದೋ ಒಂದು ಸ್ಪೆಸಿಫಿಕ್ ಯಾವುದೋ ಮೋಟರು ನಿಮಗೆ ಪರ್ಟಿಕ್ಯುಲರ್ ಟೈಮಲ್ಲಿ ಆನ್ ಆಗಬೇಕು, ಈ ಪ್ರೆಷರ್ ಪಂಪು. ಬಟ್ ನೆನಪಲ್ಲಿ ಇಟ್ಕೊಳ್ಳಿ, ಈ ಇದು ಬಂದು ಲೆಸ್ ದೆನ್ ಒನ್ ಎಚ್ ಪಿಗೆ ಸಪೋರ್ಟೇಬಲ್ಲು, ಅದಕ್ಕೆ ಮೇಲೆ ನೀವು ಇದನ್ನು ಯೂಸ್ ಮಾಡೋದಕ್ಕಾಗಲ್ಲ. ನೋಡಿ, ಆರು ಮೂವತ್ತೈದು ಆಯಿತು. ನೆಕ್ಸ್ಟ್ ಆಫ್ ಆಗುತ್ತೆ. ನೆಕ್ಸ್ಟು ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ. ನೀವೇನಾದರೂ ಅಟ್ ಪ್ರೆಸೆಂಟ್ ಇವಾಗ ಇದನ್ನು ಕೆಲವೊಂದು ಗಂಟೆಗಳಿಗೆ ಅಥವಾ ಸ್ವಲ್ಪ ಟೈಮ್ಗೆ ಆನ್ ಮಾಡಿ ಬಿಡಬೇಕು, ಅದಾದಮೇಲೆ ನೀವು ವೆಯ್ಟ್ ಮಾಡೋದಕ್ಕಾಗಲ್ಲ, ಆಫ್ ಆಗಬೇಕು ಅನ್ನೋ ಇರುವಾಗ ನೆನಪಲ್ಲಿಟ್ಕೊಳ್ಳಿ, ಕ್ಲಾಕು ಮತ್ತು ಟೈಮರ್ನ ನೀವು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಟೈಮಿಂಗ್ಗೆ ನಿಮಗೆ ಇದೊಂದು ಮೆನು ಓಪನ್ ಆಗುತ್ತೆ. ನೆಕ್ಸ್ಟ್ ಇದರಲ್ಲಿ ನಿಮಗೆ ಹಾರ್ಸು ಮತ್ತು ಸೆಕೆಂಡ್ಸ್ ಇದೆ. ನೀವು ನಿಮಿಷಗಳಿಗೆಲ್ಲ ಇಟ್ಕೋಬೇಕಾದ್ರೆ ಇಲ್ಲಿ ಮಿನಿಟ್ಸ್ ಇದೆಯಲ್ಲ, ಮಿನಿಟ್ಸಲ್ಲಿ ಇಟ್ಕೊಳ್ಳಿ. ಕ್ಲಾಕ್ನ ಸೆಟ್ ಮಾಡಿ ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಇಲ್ಲಿ ನೋಡಿ ಆನ್ ಆಯಿತು. ನೆಕ್ಸ್ಟ್ ಇವಾಗ ನಾನು ಅದನ್ನು ಓಕೆ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಟೈಮರ್ ಸ್ಟಾರ್ಟ್ ಆಯಿತು ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್ಗೆ. ಹೀಗೆ ಮತ್ತೆ ಇದನ್ನು ಆಫ್ ಮಾಡೋದು ಹೇಗೆ ಅಂದರೆ, ಮತ್ತೆ ಕ್ಲಾಕು ಮತ್ತು ಟೈಮರ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ರಿಟರ್ನ್ ಬರುತ್ತೆ ಟೈಮಿಂಗ್ಸ್ಗೆ. ಮತ್ತು ಇದನ್ನು ನೀವು ಮಲ್ಟಿಪಲ್ ಟೈಮರ್ಗಳನ್ನ ಸೆಟ್ ಮಾಡ್ಬೋದು ಅಂತ ಹೇಳಿದೆ. ಇವಾಗ ತೋರಿಸ್ತೀನಿ ಇದನ್ನು. ನೋಡಿ, ಇವಾಗ ಟೈಮರ್ ಬಂದು ನಮ್ಮದು ಟೈಮರ್ ಒನ್ ಬಂದು ಆರು ಮೂವತ್ತೈದರಿಂದ ಮತ್ತು ಇನ್ನೊಂದು ಸಲ ಪ್ರೆಸ್ ಮಾಡಿದಾಗ ಅದು ಆಫ್ ಟೈಮ್ ತೋರಿಸ್ತು. ಮತ್ತು ಟೈಮರ್ನ ಪ್ರೆಸ್ ಮಾಡಿದಾಗ second on time, second off time, ಮತ್ತು three on time, three off time, four on time, four off time, ಈ ಥರ ನೀವು ಮಲ್ಟಿಪಲ್ ಟೈಮ್ಸು ನೀವು ಸೆಟ್ ಮಾಡ್ಕೋಬೋದಾಗುತ್ತೆ. ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸಲ ಕನೆಕ್ಷನ್ನ ತುಂಬ ನೀಟಾಗಿ ನೋಡ್ಕೊಳ್ಳಿ. ಫೇಸ್ನ ಫೇಸ್ ಮೈನ್ಸ್ನ ಒನ್ನಿಂದ ಫೈವ್ಗೆ ಲೂಪಿಂಗ್ ಮಾಡಿದ್ದೀನಿ. ನ್ಯೂಟ್ರಲ್ನ ಸೆಕೆಂಡಿಗೆ ಕನೆಕ್ಟ್ ಮಾಡಿದ್ದೀನಿ. ಮತ್ತು ಲೋಡ್ ಸೈಡ್ ಫೇಸ್ನ ನಾನು ಫೋರ್ತಿಗೆ ಕನೆಕ್ಟ್ ಮಾಡಿದ್ದೀನಿ. ಮತ್ತು ನ್ಯೂ ಲೋಡ್ ಸೈಡ್ ನ್ಯೂಟ್ರಲ್ನ ನಾನು ಡೈರೆಕ್ಟು ಪವರ್ ಸಪ್ಲೈಗೆ ಕೊಟ್ಟಿದ್ದೀನಿ. ಇದರಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಇಲ್ಲಿ ನೋಡಿ, ಇದರಲ್ಲಿ ಹಿಂದೆ ಈ ಥರ ಒಂದು ಗ್ಯಾಪ್ ಕಾಣಿಸ್ತಾ ಇದೆ. ಇದು ಬಂದು ಟೈಮರ್ದು ಇದರಲ್ಲಿ ಬ್ಯಾಟ್ರಿ ಬರುತ್ತೆ. ನೀವು ಆವಾಗವಾಗ ಚೆಕ್ ಮಾಡ್ಕೊಳ್ಳಿ, ಏನಾದರೂ ನಿಮ್ಮ ಟೈಮರು ಪದೇ ಪದೇ ರೀಸೆಟ್ ಆಗ್ತಾ ಇದೆ ನೀವು ಪ್ರತಿ ಸಲ ಆನ್ ಮಾಡಿದಾಗ ಅಂದರೆ ಅದಕ್ಕೆ ರೀಸನ್ ಇದೇ ಆಗಿರುತ್ತೆ. ಒನ್ಸ್ ಕರೆಂಟ್ ಹೋದ್ಮೇಲೆ ಇಮಿಡಿಯೇಟು ಈ ಟೈಮರ್ ಆಫ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಬ್ಯಾಟ್ರಿ ಇರುತ್ತೆ.